Davangereಯಲ್ಲಿ ಕೈ ಕಮಲ Nameplate ಪಾಲಿಟಿಕ್ಸ್ ನಡೀತಾ ಇದೆ. ಸಾರ್ವಜನಿಕ ಸ್ಥಳ, ಸರ್ಕಾರಿ ಕಚೇರಿಗಳಲ್ಲಿ ಹೆಸರು ತೆರವು ಮಾಡೋದಕ್ಕೆ ಒತ್ತಾಯ ಕೇಳಿಬಂದಿದೆ. ಜೀವಂತ ವ್ಯಕ್ತಿಗಳ ಹೆಸರು ತೆರವಿಗೆ ಶಾಸಕ BP Harish ಆಗ್ರಹಿಸಿದ್ದಾರೆ. ದಾವಣಗೆರೆಯಲ್ಲಿ ಕೈ ಕಮಲ Nameplate ಪಾಲಿಟಿಕ್ಸ್ ಇದು. ಜಿಲ್ಲಾ ಪಂಚಾಯಿತಿ ಸಭಾಂಗಣಕ್ಕೆ ಎಸ್ ಎಸ್ ಮಲ್ಲಿಕಾರ್ಜುನ್ ನಾಮಫಲಕ, ಖಾಸಗಿ ಬಸ್ ನಿಲ್ದಾಣಕ್ಕೆ ಶಾಮನೂರು ಶಿವಶಂಕರಪ್ಪ ಹೆಸರು, ಕುಂದವಾಡ ಕೆರೆಗೆ ಎಸ್ ಎಸ್ ಮಲ್ಲಿಕಾರ್ಜುನ ಸಾಗರ ಹೆಸರು. ಜೀವಂತ ವ್ಯಕ್ತಿಗಳ ಹೆಸರು ತೆರವು ಮಾಡಬೇಕು ಅಂತ ಶಾಸಕ BP Harish ಆಗ್ರಹಿಸಿರೋದು. ನೋಡ್ತಾ ಇದ್ದೀರಿ ಸ್ಕ್ರೀನ್ ಮೇಲೆ. ಖಾಸಗಿ ಬಸ್ ನಿಲ್ದಾಣ, ಇದಕ್ಕೆ ಶಾಮನೂರು ಶಿವಶಂಕರಪ್ಪ ಖಾಸಗಿ ಬಸ್ ನಿಲ್ದಾಣ ಅಂತ ಹೆಸರಿಡಲಾಗಿದೆ. ಕುಂದವಾಡ ಕೆರೆಗೆ ಎಸ್ ಎಸ್ ಮಲ್ಲಿಕಾರ್ಜುನ ಸಾಗರ ಹೆಸರು. ಶ್ರೀಜಿ ಮಲ್ಲಿಕಾರ್ಜುನ ರಸ್ತೆ ಅಂತ, ದ್ವಿಪಥ ರಸ್ತೆ ಅಂತ ಹೆಸರಿದೆ. ಎಸ್ ಎಸ್ ಮಲ್ಲಿಕಾರ್ಜುನ ಸಭಾಂಗಣ ಅಂತ ನಾಮಫಲಕ ಹಾಕಲಾಗಿದೆ. ಇದರ ಬಗ್ಗೆ BP Harish ಆಗ್ರಹಿಸಿರೋದು ಜೀವಂತ ವ್ಯಕ್ತಿಗಳ ಹೆಸರು ತೆರವು ಮಾಡಿ ಅಂತ ಹೇಳ್ತಿದ್ದಾರೆ.
ಯಾವುದೇ ಸಂದರ್ಭದಲ್ಲಿ ಬದುಕಿರ್ತಕ್ಕಂಥವರ ಹೆಸರನ್ನು ಇಡಕೂಡದು. ಸಾರ್ವಜನಿಕ ಸ್ಥಳಗಳಿಗೆ, ಸಾರ್ವಜನಿಕ ಕಚೇರಿಗಳಿಗೆ, ಸರ್ಕಾರಿ ಕಚೇರಿಗಳಿಗೆ ಬದುಕಿರ್ತಕ್ಕಂಥವ್ರ ಹೆಸರು ಇಡಂಗಿಲ್ಲ ಅಂತೇಳಿ ಜಡ್ಜ್ಮೆಂಟ್ ಕೊಟ್ಟಿದೆ. ಶಾಮನೂರು ಶಿವಶಂಕರಪ್ಪನವರು ಮತ್ತು ಮಲ್ಲಿಕಾರ್ಜುನ ಅವರ ಹೆಸರಿರ್ತಕ್ಕಂಥದ್ದನ್ನ ತೆಗಿಲಿಕ್ಕೆ ಆದೇಶ ಮಾಡಿದೆ. ಹೈಕೋರ್ಟ್ ಆದೇಶ ಆಗಿ ನಾಲ್ಕು ತಿಂಗಳಾಗಿದೆ. ಇವತ್ತು ಜಿಲ್ಲಾಧಿಕಾರಿಗಳು, ಅದರಲ್ಲಿ ಜಿಲ್ಲಾ ಪಂಚಾಯತ್ ಮತ್ತು ನಗರಸಭೆ ಜಿಲ್ಲಾಧಿಕಾರಿಗಳು, ಅವರು ಇದ್ದಂಥ ಅವರ ವಕೀಲರು ಈ ಹೈಕೋರ್ಟ್ ಜಡ್ಜ್ಮೆಂಟ್ಗೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಆದರೆ ಇದೇ ಜಿಲ್ಲಾಧಿಕಾರಿಗಳು ನಾಲ್ಕು ತಿಂಗಳಿಂದ ಸಂಬಂಧ ಇಲ್ಲದಂಥವ್ರಿಗೆ ನೋಟಿಸ್ ಕೊಡೋದು, ಅರೆ high court supreme court judge ಮೇಲೆ ನೀನೇನ್ರಿ ಜಿಲ್ಲಾಧಿಕಾರಿಗಳೇ ಕೇಸ್ ನಡೆಸ್ತೀರಾ? ನೀವೇನು ಅವ್ರ ಮನೆ ಸೇವೆ ಮಾಡ್ಲಿಕ್ಕೆ ಬಂದಿದ್ದೀರಾ ಇಲ್ಲಿಗೆ? ಮಾಡಾಳು ವಿರೂಪಾಕ್ಷಪ್ಪನವ್ರಿಗೆ ಒಂದು ಕಾನೂನಾದರೆ ಶಿವಶಂಕರಪ್ಪ ಮಲ್ಲಿಕಾರ್ಜುನ್ಗೆ ಒಂದು ಕಾನೂನಾ? ಇದು ಭಾಳ ದಿನ ನಡೆಯೋದಿಲ್ಲ. ಜಿಲ್ಲಾಧಿಕಾರಿಗಳೇ, ನಿಮ್ಮ ಬಗ್ಗೆ ಗೌರವ ಇದೆ. ನೀವು ಬೆಂಗಳೂರಿನಲ್ಲಿ ಲ್ಯಾಂಡ್ ಆರ್ಮಿಯಲ್ಲಿ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ನ್ಯಾಯಯುತವಾಗಿ ನೀವು ಆಡಳಿತ ಮಾಡಿದ್ದೀರಾ. ದಾವಣಗೆರೆಗೆ ಬಂದು ಯಾಕೆ ಸೇವಕರಂತೆ ನೀವು ಕೆಲಸ ಮಾಡ್ತಾ ಇದ್ದೀರಾ?
ಶಾಮನೂರು ಮಲ್ಲಿಕಾರ್ಜುನ್ ಹೆಸರು ತೆರವಿಗೆ ಶಾಸಕ BP Harish ಆಗ್ರಹ ಮಾಡಿರೋ ವಿಚಾರ. ಬಿಜೆಪಿ ಶಾಸಕ ಹರೀಶ್ ವಿರುದ್ಧ Davangere ಕಾಂಗ್ರೆಸ್ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ಮಾರ್ಕೆಟ್ಗೆ ಹುಚ್ಚು ನಾಯಿ ಬಿಟ್ಟಂತಾಗಿದೆ ಅಂತ ಕಾಂಗ್ರೆಸ್ ನಾಯಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗುಜರಾತ್ನಲ್ಲಿ ಮೋದಿ ಸ್ಟೇಡಿಯಂ, ಶಿಕಾರಿಪುರದಲ್ಲಿ ಬಿಎಸ್ವೈ ಬಸ್ ನಿಲ್ದಾಣ, ಬಿಜೆಪಿ ನಾಯಕರ ಹೆಸರು ಎಲ್ಲೆಲ್ಲಿವೆ ಮೊದಲು ತೆಗೀರಿ. ಶಾಸಕ BP Harish ಹುಚ್ಚು ನಾಯಿ ಕಚ್ಚದಂತೆ ವರ್ತಿಸ್ತಾ ಇದ್ದಾರೆ ಅಂತ ಕಾಂಗ್ರೆಸ್ ನಾಯಕರು ಕಿಡಿಕಾರಿದ್ದಾರೆ.
ಇವತ್ತು ನಾವು ಕೂಡ ಹೇಳ್ತೀವಿ, ಗುಜರಾತ್ನಲ್ಲಿ ಮೋದಿ ಸ್ಟೇಡಿಯಮ್ಮು, ಯಡಿಯೂರಪ್ಪ ಶಿಕಾರಿಪುರದಲ್ಲಿ ಯಡಿಯೂರಪ್ಪ ಬಸ್ ಸ್ಟ್ಯಾಂಡು, ಇಂಥವೆಲ್ಲ ಮಾಡಲಿ, ಇದನ್ನು ಮಾಡಲಿ, ಯಾರು ಬೇಡ ಅಂತ ಕಾನೂನೇನು ಯಾರು ಎಲ್ಲರಿಗೂ ಒಂದೇ, ಕೋರ್ಟ್ ಆರ್ಡ್ರ್ ಎಲ್ಲರಿಗೂ ಒಂದೇ ಮಾಡ್ಕೊಳ್ಳಿ. ಇವನು ಇದನ್ನು ಬಿಟ್ಟು ಬಾಯಾರ್ಕ ಇವನ್ದು ಇವನು ಕೂಗಾಡೋದು, ಸಾರ್ವಜನಿಕ ಸ್ಥಳಗಳ ನಾಮ ಅಂತ ನಾಮಫಲಕಗಳನ್ನ ಆಗ್ರಹಿಸ್ತಾರೆ ನೋಡಿದರೆ ಇಷ್ಟು ನಿಜವಾಗ್ಲೂ ನಗು ಬರ್ತತೆ. ಇನ್ನೊಂದು ವಾರದ ತೆಗೆದಿದ್ರೆ ಹಂಗೆ ಮಾಡ್ತಾರೆ, ಹಿಂಗೆ ಮಾಡಲಿ, ಯಾರು ಬೇಡ ಅಂತ ಕಾನೂನು ಎಲ್ಲರಿಗೂ ಒಂದೇ. ಅಲ್ಲೂ ತಕೊಂಬರಲಿ, ಅಲ್ಲಿ stadium Gujarat stadium, Shikaripura bus stand ಇಲ್ಲೆಲ್ಲ ತೆಗೆದು ಬರಲಿ. ಅದ್ರ ಜೊತೆಗೆ ಅವನಿವತ್ತು ಮಾತಾಡಿದಾನೆ. ಇವ್ರು ಮುಂಚೆಗೆ ಏನಾಗಿದೆ ಅಂದರೆ ಹುಚ್ಚುನಾಯಿ ಕ ಬಿಟ್ಟಂಗಾಗೈತೆ ಮಾರ್ಕೆಟ್ನಾಗ. ಎಲ್ಲರ ಕಡೆ ಡಿ ಸಿ ಆಯ್ತು, ಎಸ್ ಪಿ ಆಯ್ತು, ಎಲ್ಲರ ಅಧಿಕಾರಿಗಳು. ಹರಿಹರದಲ್ಲಿ ನಾನು ಡೂಡಾ ಆಫೀಸ್ ಮಾಡಿದ್ರೆ ಮಾಡಬಾರ್ದು, ಯಾಕೆ ಮಾಡಿದ್ರು ಅಂತ ಕಂಪ್ಲೇಂಟ್ ಕೊಟ್ಟ ಹೋಗಲ್ಲಿ ಪಿ ಇದಕ್ಕೆ ಸಿ ಎಸ್ಗೆ. ಅದಕ್ಕೆ ನಮ್ಮ ಕಮಿಷನರ್ ಅಡ್ಡಾಡಿದರು. ಹರಿಹರದಲ್ಲಿ ಯಾಕೆ ಆಫೀಸ್ ಮಾಡಿ, ಅವ್ರಿಗೆ ಹರಿಹರ ಇಂಪ್ರೂವ್ ಮಾಡೋಕ್ಕೆ ಇಷ್ಟಿಲ್ಲ, ಅಲ್ಲಿ ರೋಡ್ಗಳು ಹಾಳಾಗೋಗ್ಯಾವೆ, ಅವ್ನಿಗೆ ಅದು ಯಾವುದೂ ಇಷ್ಟಿಲ್ಲ. ಒಟ್ಟು ಹುಚ್ಚುನಾಯಿ ಕಡ್ದಂಗೆ ಅಡ್ಡಾಡಕತ್ತಾನೆ, ಸಿಕ್ಕ ಸಿಕ್ಕರಿಗೆ ಕಡಿಯೋದು, ಸಿಕ್ಕ ಸಿಕ್ಕ ಕೊನೆಗೆ ಯಾರಿಗೂ ಬಿಡ್ದಂಗಾಗಿ ಕೊನೆಗೆ ವಿಜಯೇಂದ್ರನೂ ಬಿಡಲ್ಲ, ಯಡಿಯೂರಪ್ಪನೂ ಬಿಡ್ತಿಲ್ಲ ನಾವು.
ಇದು Asianet news network ಪ್ರಸ್ತುತಿ.